ಮೊದಲನೇದಾಗಿ ನಮ್ಮ ಮುಲ್ಬಾಗಲ್ ತಾಲೂಕಿನ ಜನತೆಗೆ ಹಾಗೂ ಎಲ್ಲ ಯುವಕರಿಗೂ ಮತ್ತು ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಹೃತ್ಪೂರ್ವಕ ನಮಸ್ಕಾರ ಹೇಳ್ತಾ ಇದ್ದೀನಿ ಯಾಕಂದರೆ ಇವತ್ತು ನಂದು ಹುಟ್ಟುಹಬ್ಬ ಹುಟ್ಟುಹಬ್ಬಕ್ಕೆ ಮೊದಲನೇದಾಗಿ ಕೋಲಾರ ಜಿಲ್ಲೆಯ ಶಾಸಕರಾಗದ ಆದಂಥ ಕೊತ್ತೂರು ಮಂಜಣ್ಣ ಅವರು ಎಷ್ಟೋ ಬ್ಯುಸಿನಲ್ಲಿದ್ದಾರೆ ಇವಾಗ ಎಲೆಕ್ಷನ್ ನಡೀತಾ ಇದೆ ಮಂಜಣ್ಣವರು ಬಂದು ನಮಗೊಂದು ಆಶೀರ್ವಾದ ಕೊಟ್ಟೋದ್ರು ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳಿಕೊಂಡು ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ಕೊತಾ ಇದ್ದೀನಿ ಮತ್ತು ನಮ್ಮ ಕಾಂಗ್ರೆಸ್ ಲೀಡರ್ಸ್ ಎಲ್ಲರಿಗೂ ಒಂದು ಮತ್ತು ನನ್ನ ಕಾರ್ಯಕರ್ತರು ಮತ್ತು ನನ್ನ ಫ್ರೆಂಡ್ಸು ಮತ್ತು ಹಿರಿಯರು ಮತ್ತೆ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿಯರು ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು ಯಾಕಂತಂದ್ರೆ ಎಲ್ಲರೂ ಇಲ್ಲಿ ಬಂದು ನಮಗೊಂದು ಆಶೀರ್ವಾದ ಕೊಟ್ಟು ನೀನು ಚೆನ್ನಾಗಿರ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಹೋಗಿದ್ದಾರೆ ಎಲ್ಲರಿಗೂ ಚೆನ್ನಾಗಿರ್ಬೇಕು ಅಂತ ಆ ದೇವ್ರ ಹತ್ರ ನಾನು ದೇವ್ರ ಹತ್ರ ಬಯಸ್ಕೊಂಡು ತಿಳ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಹೇಳ್ಕೊತಾ ಇದ್ದೀನಿ ಮತ್ತೆ ನನಗೆ ನಮ್ಮ ಫ್ರೆಂಡ್ಸು ಅಂದರೆ ಫ್ರೆಂಡ್ಸು ಅಂದರೆ ಪ್ರಭಾಕರ್ ಆಗಲಿ ನಮ್ಮ ಸುರೇಶ್ ಆಗಲಿ ವೇಣು ಆಗಲಿ ನಮ್ಮ ನಾಗರಾಜನಾಗಲಿ ಇನ್ನು ಜಾಸ್ತಿ ಎಷ್ಟೋ ಜನ ಇದ್ದಾರೆ ಆವತ್ತಿನಿಂದ ಒಂದು ವಾರದಿಂದ ಕಷ್ಟಪಟ್ಟು ಇದಕ್ಕೆಲ್ಲ ಯಶಸ್ವಿ ಮಾಡಿದ್ದಕ್ಕೆ ಅವ್ರಿಗೂ ಬಂದು ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳಿಕೊಂಡು ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂತ ನಿಮಗೆ ಮಾಧ್ಯಮವರಿಗೆ ಮತ್ತೆ ಪತ್ರಕರ್ತರಿಗೂ ಅವರಿಗೆಲ್ಲ ಧನ್ಯವಾದಗಳು ಹೇಳಿಕೊಂಡು ನನ್ನ ಮಾತುಗಳು ಮುಗಿಸಿ ಜೈ ಜೈ ಕರ್ನಾಟಕ ಸುತ್ತ ನನ್ನ ಉದ್ದೇಶ ಬಂದು ನಾನು ಆ ಒಂದು ಎರಡೂವರೆ ಒಂದೂವರೆ ಒಂದು ನಾಲ್ಕು ವರ್ಷಗಳಿಂದ ತಾಲೂಕಿನಲ್ಲಿ ಹೋರಾಡ್ತಾ ಇದ್ದೀನಿ ಈ ನಾಲ್ಕು ವರ್ಷಗಳಿಂದ ನಾನು ನನ್ನ ಕೈಯಲ್ಲಿ ಆಗಿದ್ದೇನೋ ಸಹಾಯ ಮಾಡಿಕೊಂಡು ಜನಗಳಿಗೆ ನನ್ನ ಕೈಯಲ್ಲಿ ಆಗಿದ್ದೇನೋ ಒಂದು ಮಾಡಿಕೊಂಡು ಹೋಗ್ತಾ ಇದ್ದೀನಿ ಇದೇ ತಾಲೂಕಲ್ಲಿ ಗೆಸ್ಟ್ ಹೌಸು ಕಟ್ಕೊಂಡಿದ್ದೀವಿ ಇದೇ ತಾಲೂಕಲ್ಲಿ ಬಂದು ಮನೆ ಕಟ್ಕೊಂಡಿದ್ದೀವಿ ಇಲ್ಲೇ ಬರ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ ಯಾಕಂತಂದ್ರೆ ನಾನು ಫಸ್ಟು ನಮ್ಮ ಜನಗಳಿಗೆ ಯಾಕಂದರೆ ಬಡಬಗ್ಗರಿಗೆ ಈ ಕುಂದು ಕೊರತೆಗಳಿರೋರಿಗೆ ಏನನ್ನ ನನ್ನವರೆಗೂ ಬಂದು ಕಷ್ಟ ಅಂತ ಅಂದರೆ ನನ್ನ ಕಡೆಯಿಂದ ಸಹಾಯ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ ಅದೇ ಥರ ಆವತ್ತಿನಿಂದ ಲಾಸ್ಟ್ ಇಯರು ನಾನು ಬರ್ಡೇ ಮಾಡ್ಕೊ ಮಾಡ್ಕೊಂಡೆ ಅದರಿಂದೇ ವರ್ಷವೂ ಬರ್ಡೇ ಮಾಡ್ಕೊಂಡೆ ಇವಾಗೂ ನಾನು ಬರ್ಡೇ ಮಾಡ್ಕೊಂಡೆ ಹೋಗ್ತಾ ಇದ್ದೀನಿ ಇನ್ನು ಬೇರೆ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾಯಿರ್ತೀನಿ ಕಷ್ಟ ಸುಗುಗಳು ಯಾರೇ ಬಂದ್ರೇನೋ ಎಲ್ಲರಿಗೂ ನಾನೇನಂದ್ರೆ ರಾಜಕೀಯ ಪರವಾಗಿ ಅಂತ ಮಾಡ್ತಾ ಇಲ್ಲ ನನಗೆ ನೋಡಿ ಇವತ್ತು ಹೇಳ್ತೀನಿ ಇವಾಗ ನಾನು ಹೇಳಿದ್ರು ಒಂದು ನಾನು ಜನಗಳಿಗೆ ಏನು ಬೇಕೋ ಯಾರೇ ನನ್ನ ನನ್ನವರೆಗೂ ಬಂದು ಕಷ್ಟ ಅಂತಂದ್ರೆ ನನ್ನವರೆಗೂ ನಾನು ಸಹಾಯ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಮುಂದಿನ ದಿನಗಳಲ್ಲಿ ಆ ನಮಗೆ ಎಲ್ಲಿ ಏನು ಹೆಂಗ್ ಕರ್ಕೊಂಡೋಗುತ್ತೋ ಹೇಳೋಕೆ ಆಗೋಲ್ಲ ರಾಜಕೀಯ ಅನ್ನೋದು ಎಲ್ಲಿ ಹೆಂಗ್ ಕರ್ಕೊಂಡು ಹೋಗುತ್ತೋ ಹೇಳೋಕೆ ಆಗೋದಿಲ್ಲ ನೋಡೋಣ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಬರಬೇಕು ಅಂತಾನೆ ಇದು ಮಾಡ್ತಾ ಇಲ್ಲಾ ಇವಾಗ ಕಾಂಗ್ರೆಸ್ ಅಲ್ಲಿ ದುಡಿತಾ ಇದ್ದೀನಿ ಕಾಂಗ್ರೆಸ್ ಅಲ್ಲಿ ನಾನು ಒಂದು ಕಾರ್ಯಕರ್ತನ ಕಾರ್ಯಕರ್ತನವಾಗಿ ಒಂದು ಫಾಲೋವರ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಆಯ್ತಾ ಇವಾಗ ಮುಂದಕ್ಕೆ ನಮಗೆ ಒಂದು ಹೈಕಮಾಂಡ್ ಆಗಲಿ ಮಂಜಣ್ಣ ಆಗಲಿ ಎಲ್ಲಿ ಯಾವ ರೂಟಲ್ಲಿ ಹೋಗು ಅಂತ ಹೇಳಿದ್ರೆ ಆ ರೂಟಲ್ಲಿ ಹೋಗೋದಕ್ಕೆ ರೆಡಿ ಆಗಿದ್ದೀನಿ ತೊಂದ್ರೆ ಹೌದು ಸೊ ಸಂತೋಷ ಆಗ್ತಾ ಇದೆ ಹ್ಯಾಪಿನೆಸ್ ಆಗ್ತಾ ಇದೆ ಯಾಕಂದ್ರೆ ಮಂಜಣ್ಣ ಅವರು ನಾನು ಇದ್ದೀನಿ ನೀವು ಮುಂದಕ್ಕೆ ಬನ್ನಿ ಎಲ್ಲ ನಾವು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ನನಗೆ ನನಗೆ ಜಾಸ್ತಿ ಸಂತೋಷ ಹ್ಯಾಪಿನೆಸ್ ಆಗ್ತಾ ಇದೆ ಸರ್ ಇವಾಗ ಹಂಗಂತಲ್ಲ ಇವಾಗ ನಮ್ಮ ಮುಳುಬಾಗಲ್ ತಾಲೂಕಲ್ಲಿ ಆರು ಹೋಬಳಿ ಬರುತ್ತೆ ಈ ಆರು ಹೋಬ್ಲಿನಲ್ಲಿ ನಮಗೆ ಇವಾಗ ಹೈಕಮಾಂಡ್ ಆಗಲಿ ಇಲ್ಲಾಂದ್ರೆ ಮಂಜುನ ಆಗಲಿ ಎಲ್ಲಿ ಕೊಡ್ತಾರೋ ನೋಡೋಣ ಬಿ ಬಿಫಾರ್ಮು ಅವಾಗಿಸರ್ವೇಶನ್ ಇಲ್ಲಾಂದ್ರೆ ಜನರಲ್ ಆ ಇಲ್ಲಾಂದ್ರೆ ಲೇಡಿನ ಹೆಂಗೆ ಏನು ಅಂತ ಇನ್ನೂ ಅದನ್ನ ನಾನು ಡಿಸ್ಕಶನ್ ಮಾಡಿಲ್ಲ ಹೌದು ಏನಿಲ್ಲ ಎಲ್ಲರಿಗೂ ಒಳ್ಳೇದಾಗಬೇಕು ಚೆನ್ನಾಗಿರ್ಬೇಕು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಈ ರೈತರಿಗೆ ಮಳೆ ಬೆಳೆ ಚೆನ್ನಾಗಿ ಅಭಿವೃದ್ಧಿಯಾಗಿ ಮುಂದಕ್ಕೆ ಬರಬೇಕು ಅಂತ ದೇವರ ಹತ್ರ ನಾನು ಕಲಕಳೆಯಾಗಿ ನಾನು ಪ್ರ ಇದು ಪ್ರಾರ್ಥನೆ ಮಾಡ್ಕೊಳ್ತೀನಿ